ಜಿನೇಂದ್ರಗಳು. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋವೇ ಸೌವಸಾವುಣಂ. ಜೈ ಬಲೋ ಜೈನ ಧರ್ಮ ಕೀ ಜೈ. ಎಲ್ಲರಿಗೂ ಜೈ ಜಿನೇಂದ್ರಗಳು. ಜೈನ ಧರ್ಮವು ಎಲ್ಲ ಎಲ್ ಪ್ರತಿಯೊಂದು ಜೀವಿಗೆ ಸುಖಮಯವಾದಂಥ ಜೀವನವನ್ನು ಕೊಡುತ್ತದೆ ಮತ್ತು ಜೈನ ಧರ್ಮದ ಸಿದ್ಧಾಂತಗಳು ಎಲ್ಲರಿಗೂ ಸುಖವನ್ನು ಬಯಸುತ್ತವೆ ಮತ್ತು ಜಿನಧರ್ಮದ ಪಾಲನೆಯು ನಮ್ಮ ಮೊದಲಿನ ಕಾಲದಿಂದಲೂ ಬಂದಿದೆ. ಜೈನ ಧರ್ಮವು ಅಹಿಂಸಾ ಪ್ರಾಧ ಅಹಿಂಸಾ ಧರ್ಮಕ್ಕೆ ಪ್ರಾಧಾನ್ಯತೆ ನೀಡಿದೆ. ಹಿಂದಿನ ಹಿಡಿದು ಈಗಿನವರೆಗೂ ಅಹಿಂಸಾ ಧರ್ಮದಲ್ಲಿ ಎಲ್ಲ ಜೈನರು ನಡೆಯುತ್ತಿದ್ದಾರೆ ಮತ್ತು ಮಾನವನ ಉಪಯೋಗಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಒಂದು ಶುದ್ಧೋಪಯೋಗ, ಶುಭೋಪಯೋಗ, ಅಶುಭೋಪಯೋಗ. ಶುದ್ಧೋಪಯೋಗವೆಂದರೆ ಸಾಕ್ಷಾತ್ ಮೋಕ್ಷಕ್ಕೆ ಕಾರಣವಾಗಿದೆ. ಶು ಶುಭೋಪಯೋಗವು ನಿರಂತರವಾಗಿ ಸಂಸಾರದಿಂದ ಮುಂದೆ ಮೋಕ್ಷಕ್ಕೆ ಕಾರಣವಾಗಿದೆ. ಅಶುಭ ಉಪಯೋಗವು ನರಕಕ್ಕೆ ಕಾರಣವಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ಜೀವಿಯು ಜೈನ ಧರ್ಮವನ್ನು ಸಾಕಾರವಾಗಿ ಪಾಲಿಸುತ್ತಾ ಇರಬೇಕು. ಮೊದಲಿನ ಕಾಲದಲ್ಲಿ ಶ್ರಾವಕ ಶ್ರಾವಕರು ಪ್ರತಿಯೊಂದು ಜೀವಿಗಳು ಶಾಕಾಹಾರಿಗಳಾಗಿದ್ದರು, ನಿರ್ವ್ಯಸನಿಗಳಾಗಿದ್ದರು, ಸಂಯಮವನ್ನು ಪಾಲಿಸುತ್ತಿದ್ದರು ಮತ್ತು ಯಾವಾಗಲೂ ಅವರು ಹದಿನಾರು ಭಾವನೆಗಳನ್ನು, ಹತ್ತು ಧರ್ಮಗಳನ್ನು, ಹನ್ನೆರಡು ಅನುಪ್ರೇಕ್ಷೆಗಳನ್ನು ಯಾವಾಗಲೂ ಪಾಲಿಸುತ್ತಾ ತಮ್ಮ ಜೀವನವನ್ನು ಯಾವಾಗಲೂ ಸಂತೋಷಮವಾಗಿ ನಡೆಸುತ್ತಿದ್ದರು. ಯಾವಾಗ ಮೊದಲಿನ ಕಾಲದಲ್ಲಿ ಅನೇಕ ಚಕ್ರವರ್ತಿಗಳು, ಮುನಿಗಳು, ತೀರ್ಥಂಕರರು, ನಾರಾಯಣರು, ಪ್ರತಿ ನಾರಾಯಣ ಎಲ್ಲ ಅನೇಕ ಜನರು ಆಗಿ ಹೋಗಿದ್ದಾರೆ. ಅವರೆಲ್ಲರ ಅವರು ನಮ್ಮ ಹಾಗೆ ಮನುಷ್ಯರು ಇದ್ದರು. ಅವರು ಮುಂದೆ ಸಂಸಾರದಲ್ಲಿ ವೈರಾಗ್ಯವನ್ನು ಹೊಂದುತ್ತಾ ಮುಂದೆ ಅವರು ಚಕ್ರವರ್ತಿ, ತೀರ್ಥಂಕರು ಎಲ್ಲರೂ ಆದರು. ಆದರೆ ಈಗಿನ ಕಾಲದಲ್ಲಿ ಪ್ರತಿಯೊಂದು ಜೀವಿಗಳು ಧರ್ಮದ ಕಡೆಗೆ ಅಷ್ಟು ಆಸಕ್ತಿ ಇಲ್ಲ. ಉಳಿದ ಡ ಉಳಿದೆಲ್ಲ ವೈಭವಕ್ಕೆ ಬಹಳ ಆಸಕ್ತಿ ನೀಡುತ್ತಾರೆ, ಗೌರವ ನೀಡುತ್ತಾರೆ. ಮೊದಲಿನ ಕಾಲದಲ್ಲಿ ಪ್ರತಿಯೊಬ್ಬ ಜೈನರು ಹಿರಿಯರಿಗೂ ಮತ್ತು ವಯಸ್ಸಾದವರಿಗೂ ಗುರುಗಳಿಗೂ ಎಲ್ಲರಿಗೂ ಗೌರವ ನೀವು ಕೊಡುತ್ತಿದ್ದರು. ಆದರೆ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಗ ಹಿರಿಯರಿಗೆ ಗೌರವ ಕೊಡುತ್ತಿಲ್ಲ. ಅಂತಲೇ ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ಬೆಳೆದು ನಿಂತಿವೆ. ಆದ್ದರಿಂದ ನಾವು ಯಾವಾಗಲೂ ಜೈನ ಧರ್ಮವನ್ನು ಪಾಲಿಸುತ್ತಿರಬೇಕು. ಈಗ ವೈಜ್ಞಾನಿಕ ಯುಗದಲ್ಲಿ ಅನೇಕ ಉಪ ಉಪಕರಣಗಳು ಬಂದಿವೆ ಮತ್ತು ಮೊಬೈಲು, ಟಿ ವಿ, ಎಲ್ಲೋ ಒಂದು ಜಗತ್ತಿನಲ್ಲಿ ಎಲ್ಲೋ ನಡೆದ ಒಂದು ವಿಷಯವು ಆಗಿಂದಾಗಲೇ ಒಂದು ಕ್ಷಣದಲ್ಲಿ ಮೊಬೈಲ್ದಲ್ಲಿ, ಟಿ ವಿಯಲ್ಲಿ ಬರುತ್ತದೆ. ಎಲ್ಲ ಕೆಟ್ಟ ಸುದ್ದಿ ಮತ್ತು ಒಳ್ಳೆಯ ಸುದ್ದಿ ಅವಾಗಿಂದವೇ ತಿಳಿಯುತ್ತದೆ. ಆದರೆ ಮೊದಲಿನ ಕಾಲದಲ್ಲಿ ಹೀಗಿರಲಿಲ್ಲ. ಪ್ರತಿಯೊಂದು ಜೀವಿಗಳು ಸಹಾಯವನ್ನು ಮಾಡುತ್ತಿದ್ದರು. ಹೀಗೆ ಅನೇಕ ಜಿ ಅನೇಕ ಜೈನ ಧರ್ಮವು ಎಷ್ಟು ಜೈನ ಧರ್ಮದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಆದರೆ ಈಗಿನ ಕಾಲದಲ್ಲಿ ಪ್ರತಿಯೊಂದು ಜೀವಿಗಳು ಯಾವಾಗಲೂ ದುರ್ವ್ಯಸನ, ಜಗಳ, ಕಾ ಅನೇಕ ವಿಚ ಅನೇಕ ವಿಚಾರಗಳನ್ನು ಅವರು ಕೆಟ್ಟ ವಿಚಾರಗಳನ್ನು ಮಾಡುತ್ತಿದ್ದರು. ಈಗಿನ ಕಾಲದ ಪ್ರತಿಯೊಂದು ಜ ಪ್ರತಿಯೊಬ್ಬ ಮನುಷ್ಯರು ಅನೇಕ ಕೆಟ್ಟ ದುಶ್ಚಟಗಳಿಗೆ, ದುರ್ವ್ಯಸನಗಳಿಗೆ ತುತ್ತಾಗಿ ಅವರು ಅಲ್ಲಿ ತಮ್ಮ ತಮ್ಮ ಸಣ್ಣ ವಯಸ್ಸಿನಲ್ಲಿ ತಮ್ಮ ಜೀವವನ್ನು ಕಳೆದುಕೊಳ್ಳುತ್ತಾರೆ. ಮೊದಲಿನ ಕಾಲದ ಜೈನ ಧರ್ಮದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ನಾವು ನಮಗೆ ಜೈನ ಧರ್ಮದವನ್ನು ಎಷ್ಟು ಸಾಗರದಷ್ಟು ಅಮೃತವನ್ನು ಕುಡಿಯಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಒಂದು ಹನಿಯಾದರೂ ನಾವು ಸ್ವೀಕರಿಸಿ ನಮ್ಮ ಜೀವನವನ್ನು ಯಾವಾಗಲೂ ಧನ್ಯ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬ ಜೀವಿಯು ಯಾವಾಗಲೂ ಜೈನ ಧರ್ಮದ ಬಗ್ಗೆ ಯಾವಾಗಲೂ ಗೌರವ ನೀಡಬೇಕು ಮತ್ತು ಯಾವಾಗಲೂ ಸಂಯಮ ಪಾಲನೆ ಹನ್ನ ಸಂಯಮ ಪಾಲನೆ ಹನ್ನೆರಡು ವ್ರತಗಳನ್ನು, ಮೂರು ಗುಣವ್ರತ, ನಾ ದಿಗ್ವ್ರತಗಳನ್ನು ಪಾಲಿಸುತ್ತಾ ತಮ್ಮ ಜೀವನವನ್ನು ಯಾವಾಗಲೂ ಪ್ರೀತಿಯಿಂದ ನಡೆಸಿ ಮುಂದೆ ಬರು ಮುಂದೆ ಅವರು ಜೀವನ ಸಂಸಾರದಲ್ಲಿ ವೈರಾಗ್ಯವನ್ನು ತಾಳಿ ಮುನಿಯಾಗಿ ಅವರು ಮೋಕ್ಷಕ್ಕೆ ಹೋಗಲು ಸಹಾಯವಾಗುತ್ತದೆ. ಜೈನ ಧರ್ಮವೆಂದರೆ ಒಂದು ದೊಡ್ಡ ಚಿಂತಾಮಣಿ ರತ್ನವಿದ್ದ ಹಾಗೆ. ಆ ಚಿಂತಾಮಣಿ ರತ್ನವನ್ನು ನಾವು ಯಾವಾಗಲೂ ಜೋಪಾನವಾಗಿ ಇಟ್ಟುಕೊಳ್ಳಬೇಕು. ನಾವು ಹೇಗೆ ನಮ್ಮ ಒಡವೆ ವಸ್ತ್ರಗಳನ್ನು ನಮ್ಮ ನಮ್ಮ ತಿಜೋರಿಯಲ್ಲಿ ಯಾವಾಗಲೂ ಬಂಧಿಸಿಟ್ಟಿರ್ತೇವೆ, ಆದರೆ ಜೈನ ಧರ್ಮದ ಈ ಜೈನ ಧರ್ಮವನ್ನು ನಮ್ಮ ನಮ್ಮಲ್ಲಿ ಯಾವಾಗಲೂ ಬಚ್ಚಿಟ್ಟುಕೊಳ್ಳಬೇಕು. ಮತ್ತು ಈ ಜೈನ ಧರ್ಮದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ನಮ್ಮ ನಮ್ಮ ಹಿರಿಯರು ಹಿರಿಯರು ಯಾವಾಗಲೂ ಸಂಯಮಿಗಳಾಗಿದ್ದರು. ನಗು ನಗುತ್ತಾ ತಮ್ಮ ಜೀವನವನ್ನು ನಡೆಸುತ್ತಿದ್ದರು. ಈಗ ನಮಗೆ ಎಷ್ಟು ಆರ್ಥಿಕವಾಗಿಯೂ ನಾವು ಎಷ್ಟು ಒಳ್ಳೆ ಇದ್ದರೂ ನಮ್ಮ ಜೀವನ ಯಾವಾಗಲೂ ದುಃಖಮಯವಾಗಿದೆ. ಮತ್ತು ಒಬ್ಬರಲ್ಲಿ ಒಬ್ಬರಲ್ಲಿ ಪ್ರೀತಿ ಇಲ್ಲ, ಸೌಹಾರ್ದತೆ ಇಲ್ಲ, ಸಂಯಮವಿಲ್ಲ, ಯಾವಾಗಲೂ ಜಗಳ. ನಮ್ಮ ಉಳಿದ ಧರ್ಮಗಳಕ್ಕಿಂತ ನಮ್ಮ ಜೈನ ಧರ್ಮದಲ್ಲಿ ಒಗ್ಗಟ್ಟಿಲ್ಲ. ಮನೆಯಲ್ಲಿಯೇ ಅಣ್ಣ ತಮ್ಮಂದಿರ ಜೊತೆ ಸಹ ನಾವು ಒಳ್ಳೆಯವರಾಗಿ ಇಲ್ಲ. ಈಗ ಪ್ರತಿಯೊಂದು ವಿಷಯದಲ್ಲೂ ನಮ್ಮ ಯಾವಾಗಲೂ ಯಾವಾಗಲೂ ಅಸಫಲತೆಯನ್ನು ಕಾಣುತ್ತೇವೆ. ಯಾವಾಗಲೂ ನಮ್ಮ ಜೀವನವನ್ನು ನಗುನಗುತ್ತಾ ಬಾಳಬೇಕಾದರೆ ಜೈನ ಧರ್ಮದ ಅನೇಕ ಆಚರಣೆಗಳನ್ನು, ಮುನಿಗಳ ಮುನಿಗಳ ಸೇವೆ, ಯಾವಾಗಲೂ ಸ್ವಾಧ್ಯಾಯ, ಜೈನ ಧರ್ಮದ ತತ್ವಗಳನ್ನು, ಸಿದ್ಧಾಂತಗಳನ್ನು ಪಾಲಿಸುತ್ತಾ ನಾವು ಯಾವಾಗಲೂ ನಮ್ಮ ಜೀವನದ ನೌಕೆಯನ್ನು ಸಾಗಿಸುತ್ತಿರಬೇಕು. ಸ ಜಿ ಈ ಸಂಸಾರ ಎಂಬ ಸಮುದ್ರವನ್ನು ನಾವು ದಾಟಬೇಕಾದರೆ ಯಾವಾಗಲೂ ಒಳ್ಳೆಯ ಮಾರ್ಗವನ್ನು ತಳೆಯಬೇಕು. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳ ಜೊತೆ ಒಳ್ಳೆಯ ಸಂಸ್ಕಾರವನ್ನು ಹಾಕಬೇಕು. ನಮ್ಮ ಒಂದೇ ನಮ್ಮ ಮನೆಯನ್ನು ನಾವು ಸುಧಾರಿಸಿದರೆ ಇಡೀ ನಮ್ಮ ಸಮಾಜವನ್ನು ಸುಧಾರಿಸಿದಂತೆ ಆಗುತ್ತದೆ. ಯಾವಾಗಲೂ ತಾಯಿಯು ತನ್ನ ಮಗನಿಗೆ ಯಾವಾಗಲೂ ಒಳ್ಳೆಯ ಸಂಸ್ಕಾರವನ್ನು ನೀಡಬೇಕು. ಅದು ಬರುಬರುತ್ತಾ ಒಳ್ಳೆಯ ಸಂಸ್ಕಾರವನ್ನು ನೀಡಿ ದೊಡ್ಡ ಹೆಮ್ಮರವಾಗಿ ಮನೆಯನ್ನು ಒಳ್ಳೆಯ ರೀತಿಯಾಗಿ ನಡೆಸಿಕೊಡುತ್ತದೆ. ಹೀಗೆ ಜೈನ ಧರ್ಮದ ಬಗ್ಗೆ, ಜೈನ ಧರ್ಮದಲ್ಲಿ ಅನೇಕ ರಾತ್ರಿ ಭೋಜನ ತ್ಯಾಗವಿದೆ, ಮಧು ಮದ್ಯ ಮಾಂಸ ತ್ಯಾಗವಿದೆ, ಕಂದಮೂಲ ತ್ಯಾಗವಿದೆ. ಆದರೆ ಎಲ್ಲವನ್ನು ನಮಗೆ ಆಗಲಿಲ್ಲ ಆದರೂ ಸ್ವಲ್ಪ ಸ್ವಲ್ಪ ಮಾಡಿಕೊಳ್ಳುತ್ತಾ ನಮ್ಮ ಜೀವನವನ್ನು ಸಾರ್ಥಕಗೊಳಿಸಬೇಕು. ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಭರತ ಚಕ್ರವರ್ತಿಯ ಜೀವನವು ತದ್ಭವ ಮೋಕ್ಷಗಾಮಿಯಾಗಿದ್ದರು. ಅವರು ತಮ್ಮ ಜೀವನವನ್ನು ಇಡೀ ತೊಂಬತ್ತಾರು ಸಾವಿರ ರಾಣಿಯರ ಜೊತೆ ಜೀವನ ನಡೆಸುತ್ತಿದ್ದರು. ಅದ್ ಒಂಬತ್ತು ನವನಿಧಿಗಳು ಇದ್ದವು. ಕಣ್ಣ ಚಕ್ರಪತಿ ಇದ್ದರು. ಇಷ್ಟು ಇದ್ದರೂ ಅವರು ಸಂಸಾರದಲ್ಲಿ ಯಾವಾಗಲೂ ವೈರಾಗ್ಯವನ್ನು ತಾಳುತ್ತಿದ್ದರು. ಅವರು ಮೋಕ್ಷಕ್ಕೆ ಅವರು ನಲವತ್ತೆಂಟು ನಿಮಿಷದಲ್ಲಿ ಮೋಕ್ಷಕ್ಕೆ ಹೋದರು. ಅವರು ಅವರು ಮುನಿಯಾಗಿ, ಅಂದರೆ ಅವರು ಎಷ್ಟು ಅವರು ಸಂಸಾರದಲ್ಲಿ ನಿಸ್ಸಾರವಾಗಿ ಇದ್ದರು. ನಾವು ಈಗ ಸಂಸಾರದಲ್ಲಿ ಮುಳುಗಿ ನಮ್ಮ ಜೀವನವನ್ನು ಕತ್ತಲಮಯಗೊಳಿಸಿದ್ದೇವೆ. ಬೂದಿ ಮುಚ್ಚಿ ಕೆಂಡದ ಹಾಗೆ ನಮ್ಮ ನಮ್ಮ ಜೀವನ, ನಮ್ಮ ಕರ್ಮಗಳು ನಮ್ಮಲ್ಲಿ ಇವೆ. ಅದರಿಂದ ನಾವು ಯಾವಾಗಲೂ ಒಳ್ಳೆಯ ರೀತಿಯಿಂದ ಸಂಸಾರವನ್ನು ನಡೆಸಬೇಕು. ಈ ಅನೇಕ ಹಿಂದಿನ ಕಾಲದ ಅನೇಕ ರಾಜ ಮಹಾರಾಜರು ಆಗಿ ಹೋಗಿದ್ದಾರೆ ಮತ್ತು ಆತ್ಮ ಸಾಧಕಿಯರು ಆಗಿ ಹೋಗಿದ್ದಾರೆ. ಅವರು ತಮ್ಮ ತಮ್ಮ ಜೀವನದಲ್ಲಿ ಅನೇಕ ಒಳ್ಳೆಯ ಒಳ್ಳೆಯ ಮಾರ್ಗ ಕಾರ್ಯಕ್ರಮಗಳನ್ನು ಮಾಡಿ ತಮ್ಮ ಜೀವನವನ್ನು ಸಾಗಿಸಿದ್ದಾರೆ. ಜೈನ ಧರ್ಮದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ನಾವು ಜೈನ ಧರ್ಮವನ್ನು ಪಾಲಿಸಿ ನಮ್ಮ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳೋಣ. ಜೈಲೋ ಜೈ ಬಲೋ ಜೈನ ಧರ್ಮ ಕಿ ಜೈ. ಎಲ್ಲರಿಗೂ ಜೈ ಜಿನೇಂದ್ರಗಳು.